N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ತೆ ವೀಕ್ಷಕರೇ. ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಅವರ ಅರವತ್ತ್ ಮೂರನೆಯ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಿದ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು, ರೋಗಿಗಳು ಹಾಗೂ ನಿರ್ಗತಿಕರಿಗೆ ಹಣ್ಣು ಹಂಪಲು ವಿತರಣೆ, ದೇವಾಲಯಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದ ಅಭಿಮಾನಿಗಳು. ಕೆಆರ್ಪೇಟೆ ತಾಲೂಕಾ ಬಿಜೆಪಿ ಅಧ್ಯಕ್ಷ ಸಾರಂಗಿ ನಾಗಣ್ಣ ಹಾಗೂ ಮಂಡ್ಯ ಗ್ರಾಮೀಣಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೆ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ನಾರಾಯಣಗೌಡರ ನಿವಾಸದ ಆವರಣದಲ್ಲಿ ಕೇಕ್ ಕತ್ತರಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿ, ಪಟ್ಟಣದ ದುಂಡಶೆಟ್ಟಿ ಲಕ್ಷ್ಮಮ್ಮ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ, ಕೆಆರ್ಪೇಟೆ ಪಟ್ಟಣದ ಹೊರವಲಯದ ಮಾತೃಭೂಮಿ ಅನಾಥಾಶ್ರಮದಲ್ಲಿ ನೂರಾರು ಅನಾಥರಿಗೆ ಊಟ ಬಡಿಸಿ, ಹಣ್ಣು ಹಂಪಲು ವಿತರಿಸಿ ನಾರಾಯಣಗೌಡರಿಗೆ ಶುಭ ಹಾರೈಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಸಮಗ್ರವಾದ ಅಭಿವೃದ್ಧಿಗಾಗಿ ಸಾವಿರದ ಎಂಟುನೂರು ಕೋಟಿ ರೂಪಾಯಿಗೂ ಹೆಚ್ಚಿನ ವಿಶೇಷ ಅನುದಾನವನ್ನ ತಂದು ಒಣ ಭೂಮಿಗಳಿಗೆ ಏತ ನೀರಾವರಿ ಮೂಲಕ ಶಾಶ್ವತವಾಗಿ ಕೆರೆಕಟ್ಟೆಗಳನ್ನ ತುಂಬಿಸಿ ಅಂತರ್ಜಲ ಹೆಚ್ಚಿಸಲು ಕಾರಣರಾದ ನಾರಾಯಣಗೌಡ ಅವರು ಅಭಿನವ ಭಗೀರಥ ಎಂಬ ಹೆಗ್ಗಳಿಕೆಗೆ ಭಾಜನರಾಗಿದ್ದಾರೆ. ಮೂವತ್ತ್ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ತಾಯಿ ಮಗು ಆಸ್ಪತ್ರೆಯನ್ನ ನಿರ್ಮಿಸಿ ತಾಲೂಕಿನ ಮಹಿಳೆಯರು ಹಾಗೂ ಮಕ್ಕಳ ಆರೋಗ್ಯ ಸಂವರ್ಧನೆಗೆ ಕಾರಣರಾಗಿದ್ದಾರೆ ನಾರಾಯಣಗೌಡರು. ಅವರು ಕೈಗೊಂಡಿರುವ ಅಭಿವೃದ್ಧಿ ಕೆಲಸ ಕಾರ್ಯಗಳು ಜೀವಂತ ಸ್ಮಾರಕಗಳಂತೆ ಕಂಗೊಳಿಸುತ್ತಿವೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ನಾರಾಯಣಗೌಡ ಅವರ ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಜನತೆಯ ಆಶೀರ್ವಾದದ ಬಲದಿಂದ ಗೆದ್ದು ಮತ್ತೆ ರಾಜ್ಯದ ಸಚಿವರಾಗುವ ಶಕ್ತಿಯನ್ನ ತಾಲೂಕಿನ ಜನತೆ ಹಾಗೂ ತಾಯಿ ಚಾಮುಂಡೇಶ್ವರಿ ದೇವಿಯು ನೀಡಲಿ ಎಂದು ಅಭಿಮಾನಿಗಳು ಪ್ರಾರ್ಥಿಸಿದರು. ಮಾಜಿ ಸಚಿವ ನಾರಾಯಣಗೌಡರ ಆಪ್ತ ಸಹಾಯಕ ದಯಾನಂದ್, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಕಿಕ್ಕೇರಿ ಪ್ರಭಾಕರ್, ಪುರಸಭೆ ಸದಸ್ಯರಾದ ಬಸ್ ಸಂತೋಷ್ ಕುಮಾರ್, ಕೆಎಸ್ ಪ್ರಮೋದ್, ಮಂಡ್ಯ ಜಿಲ್ಲಾ ಹ್ಯಾಪ್ಕಾಮ್ಸ್ ಮಾಜಿ ಅಧ್ಯಕ್ಷ ಕೆಜೆ ತಮ್ಮಣ್ಣ, ಮುಖಂಡರಾದ ಉದ್ಯಮಿ ವಿಶ್ವನಾಥ್, ನಾಯಕನಹಳ್ಳಿ ಲೋಕೇಶ್, ಬೂಕನಕೆರೆ ಜವ ಜವರಾಯಿಗೌಡ, ಬಳ್ಳೆಕೇರಿ ಪ್ರವೀಣ್, ಸಂತೆಬಾಚಹಳ್ಳಿ ಮರಿಗೌಡ, ಕೈಗೋನಹಳ್ಳಿ ಕುಮಾರ್, ಗದ್ದೆ ಹೊಸೂರು ದರ್ಶನ್, ಬಸವೇಗೌಡ, ಬಿಗ್ ಬಾಸ್ ಮೋಹನ್, ಪುರಸಭೆ ಮಾಜಿ ಸದಸ್ಯರಾದ ಕೆಬಿ ನಂದೀಶ್, ಹರಪ್ರಸಾದ್, ಮಹಿಳಾ ಮುಖಂಡರಾದ ಶಿಲ್ಪಾ, ಜಯಮ್ಮ, ನಾಗರತ್ನಮ್ಮ, ಚಂದ್ರಕಲಾ, ರಮೇಶ್, ಜೋಕನಹಳ್ಳಿ ಪ್ರಕಾಶ್, ರವಿಕುಮಾರ್, ಭಾರತೀಪುರ ಪುಟ್ಟಣ್ಣ, ಅಗ್ರಹಾರ ಬಾಚನಹಳ್ಳಿ ಜಗದೀಶ್, ಶಿವಪ್ರಸಾದ್, ನಾಗೇಶ್ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಚಪ್ಪಾಳೆ ಬರ್ಲಿ ಜೋರಾಗಿ. Happy birthday to you. Happy birthday to you.
Happy birthday to you.
ಗಿಡಕ್ಕೆ ನೀರ್ ಹಾಕಿ, ಗಿಡಕ್ಕೆ ನೀರ್ ಹಾಕ್ಬಿಡಿ ಹಿಂಗೆ.
ಇವತ್ತು ನಾರಾಯಣಗೌಡರ ಹುಟ್ಟುಹಬ್ಬ.
ಅವ್ರ ಕರೆಕ್ಟ್ ಕಾಣಲಿ ಬಿಡಿ. ಒಂದ್ ನಿಮಿಷ ಬಂದ್ಬಿಡಿ.
ನಮ್ಮ ಎಲ್ಲ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಸಾರ್ವಜನಿಕವಾಗಿ ಹಾಗೂ ಬಹಳ ಮುಖ್ಯವಾಗಿ ಏನು ಕೆ ಆರ್ ಪೇಟೆ ಟೌನಿನ
ಮೂರನೇ ವರ್ಷ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ರೋಗಿಗಳು ಬೇಗ ಹುಷಾರಾಗ್ಲಿ, ಅವರು ಬೇಗ ಹುಷಾರಾಗಿ ಅವ್ರ ಮನೆಗೆ ಹೋಗ್ಲಿ ಅಂತ ಹೇಳಿ ನಾರಾಯಣಗೌಡರ ಹುಟ್ಟುಹಬ್ಬದ ಪರವಾಗಿ ಇವತ್ತು ಹಣ್ಣು ಹಂಪಲುಗಳನ್ನ ಕೊಡ್ತಾ ಇದ್ದೇವೆ.
ನಾರಾಯಣಗೌಡರ ಶಕ್ತಿ ಏನು ಅನ್ನೋದು ಇಲ್ಲಿ ಕಾಣ್ತಾ ಇದೆ. ನಿಜವಾಗಿ ಜೊಳ್ಳೆಲ್ಲ ತೂರ್ಕೊಂಡು ಹೊಂಟೋದು, ಗಟ್ಟಿ ಬೀಜ ಇರ್ತಕ್ಕಂಥವು. ಗಾಳಿ ಬೀಸ್ತು ಜೋರಾಗಿ, ಜೊಳ್ಳೆಲ್ಲ ತೂರ್ಕೊಂಡು ಹೊಂಟೋದು. ಯಾರ್ಯಾರು ನಾರಾಯಣಗೌಡರ ಅಭಿಮಾನಿ ಪಡೆ ಅಧ್ಯಕ್ಷ ಬೇಳೆಕಾಳು ಅಂತ ಹೆಸರಾಗುತ್ತಾ ಇದ್ರು, ಆ ಬಡ್ಡಿ ಮಕ್ಕಳ ಅಲ್ಲಿ ಎಲ್ಲ ಒಳಗಡೆ ಹೋಗಿ ಬಂದ್ಬಿಡಿ. ಓ, ಬರೀ ಒಂದು ಫೋಟೋ ತೆಗೀರಿ, ಇದ್ಯಾಕ್ರಿ? ಅಲ್ಲ, ಮೊದ್ಲೇ ಬಂದು ವಿಡಿಯೋ ಮಾಡ್ದಾನೆ, ಈಗ ಎಲ್ಲ ಮುಗಿದ ಮೇಲೆ ಈಗ ಮಾತಾಡ್ಬೇಕೀಗ.
ಏನು ಕೆ ಆರ್ ಪೇಟೆ ಟೌನಿನ ನಾಗರಿಕರು ಇರ್ಬೋದು, ವಿಶೇಷವಾಗಿ ನಾರಾಯಣಗೌಡರು ಏನು ಮಾಜಿ ಸಚಿವರಾಗಿದ್ದಂಥ ನಾರಾಯಣಗೌಡರ ಅಭಿಮಾನಿಗಳು, ಅವರ ಹಿತೈಷಿಗಳು ಹಾಗೂ ಸಾರ್ವಜನಿಕವಾಗಿ ಇವತ್ತು ಎಲ್ಲ ಇವತ್ತು ಬಹಳ ಸಂತೋಷದಿಂದ ಏನು ಮಾನ್ಯ ಮಾಜಿ ಸಚಿವರು ನಮ್ಮೆಲ್ಲರೂ ನಾಯಕರು ಆದಂಥ ನಾರಾಯಣಗೌಡರ ಹುಟ್ಟಿದ ಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇರೋಂಥ ಇವತ್ತೊಂದು ಸಂದರ್ಭ.
ಗಳಿಗೆ ಹಣ್ಣು ಹಂಪಲನ್ನ ವಿತರಣೆ ಮಾಡಿ ಬೇಗ ಗುಣಮುಖರಾಗಲಿ ಎನ್ನುವಂತ ಪ್ರಾರ್ಥನೆಯನ್ನ ಮಾಡಿದ್ದೇವೆ. ಮತ್ತೆ ನಾರಾಯಣಗೌಡರ ಯುಗ ಮತ್ತೆ ಬರ್ತದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ನಾರಾಯಣಗೌಡರ ಯುಗ ಆರಂಭ ಆಗ್ತದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾರಾಯಣಗೌಡರು ಮತ್ತೆ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಶಾಸಕರಾಗಿ, ರಾಜ್ಯದ ಮಂತ್ರಿಗಳಾಗಿ ಮತ್ತೆ ಇತಿಹಾಸವನ್ನು ನಿರ್ಮಾಣ ಮಾಡ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ನಿಮ್ಮ ಆಶೀರ್ವಾದ ಮೇಲೆ ಸದಾ ಇರಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ.
ತಿಂಡಿ ವಿತರಣೆ ನಡೀತಾ ಇದೆ. ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ನೀರಾವರಿ ಕ್ಷೇತ್ರದಲ್ಲಿ, ವಿದ್ಯುತ್ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಕ್ರಾಂತಿಯನ್ನ ಮಾಡಿದಂತ ಒಬ್ಬ ಮಹಾನುಭಾವರು ಅಂತ ಹೇಳಿದ್ರೆ ಅದು ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂತ ನಾರಾಯಣಗೌಡರು. ಇವತ್ತು ನಮ್ಮ ನಾರಾಯಣಗೌಡರ ಅರವತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ನಾವೆಲ್ಲ ನಾರಾಯಣಗೌಡರ ನಿಜವಾದ ಅಭಿಮಾನಿಗಳು, ಅಪ್ಪಟ ಬಂಗಾರ, ಯಾರು ಕೂಡ ಜೊಳ್ಳಲ್ಲ, ಇರೋರೆಲ್ಲ ಗಟ್ಟಿ. ನಾರಾಯಣಗೌಡರ ಆಬ್ಸೆನ್ಸ್ ಅಲ್ಲಿ ನಾವೆಲ್ಲರೂ ಕೂಡ ನಾವೇ ಬಂದು ಹಣ್ಣು ಹಂಪಲನ್ನು ವಿತರಣೆ ಮಾಡ್ತಾ ಇದ್ದೇವೆ. ಯಾರದೇ ಇದರಲ್ಲಿ ಯಾವುದೇ ಪ್ರಭಾವ ಇಲ್ಲ. ನಿಜವಾದ ಪ್ರೀತಿ ಅಭಿಮಾನವನ್ನ ರೋಗಿಗಳು ಬೇಗ ಗುಣಮುಖರಾಗಬೇಕು, ನಾರಾಯಣಗೌಡರಿಗೆ ಒಳ್ಳೇದಾಗಬೇಕು. ಮತ್ತೆ ನಾರಾಯಣಗೌಡರು ನಮ್ಮ ತಾಲೂಕಿನ ನಾಯಕರಾಗಿ ಸೇವೆ ಮಾಡುವಂತ ಅವಕಾಶವನ್ನ ಎಲ್ಲ ನಮ್ಮ ತಾಲೂಕಿನ ಜನತೆ ನೀಡಬೇಕು ಅಂತ ವಿನಂತಿ ಮಾಡ್ತಾ ಇದ್ರೆ. ನಮಸ್ಕಾರ. ದಯಮಾಡಿ ತಿಂಡಿ ವ್ಯವಸ್ಥೆ ಇದೆ. ದಯಮಾಡಿ ಎಲ್ಲರೂ ಎಲ್ಲ ಅಕ್ಕಂದರು ದಯಮಾಡಿ ತಿಂಡಿ ತಿನ್ಕೊಂಡು ಹೋಗ್ಬೇಕು. ದಯವಿಟ್ಟು ತಿಂಡಿ ಬಡಿಸಕ್ಕೆ ಶುರು ಮಾಡಿ. ದಯಮಾಡಿ ಎಲ್ಲರೂ ಕೂಡ ತಿಂಡಿಯನ್ನ ಮಾಡಿಕೊಂಡು ತೆರಳಬೇಕು. ದಯಮಾಡಿ ಎಲ್ಲ ತಿಂಡಿಯನ್ನ ಮಾಡಿಕೊಂಡು ತೆರಳಬೇಕು. ಈ ಶುಭ ಸಂದರ್ಭದಲ್ಲಿ ನಾವೆಲ್ಲ ಅವರ ಅಭಿಮಾನಿಗಳು ಸ್ವಯಂ ಪ್ರೇರಣೆಯಿಂದ ಭಾಗವಹಿಸಿದ್ದೀವಿ. ಅವ್ರು ಇದ್ದಾರೆ ಅಂತ ಅವ್ರಿಗೆ ಮುಖ ತೋರ್ಸಕ್ಕೆ ನಾವು ಯಾರು ಬಂದಿಲ್ಲ. ನಾರಾಯಣಗೌಡರು ಇಲ್ಲ ಇಲ್ಲಿ.
ಅವರ ಅನುಪಸ್ಥಿತಿನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಾರಾಯಣಗೌಡರ ಕಟ್ಟ ಅಭಿಮಾನಿಗಳೆಲ್ಲ ಸೇರಿ ಇವತ್ತು ನಮ್ಮ ಕೆ ಆರ್ ಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲನ್ನು ವಿತರಣೆ ಮಾಡಿದ್ದೇವೆ. ಹಾಗೆ ಕೆ ಆರ್ ಪೇಟೆ ಪಟ್ಟಣದ ಮನೆ ಆವರಣದಲ್ಲಿ ಸಸಿಗಳನ್ನು ವಿತರಣೆ ಮಾಡಿ ಒಂದು ಪರಿಸರ ಸಂರಕ್ಷಣೆ ಒಂದು ಸಂದೇಶವನ್ನು ನೀಡಿದ್ದೇವೆ. ಹಾಗೆ ಇವತ್ತು ಮಾತೃಭೂಮಿ ಅನಾಥಾಶ್ರಮದಲ್ಲಿ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ ಹಣ್ಣು ಹಂಪಲನ್ನ ವಿತರಣೆ ಮಾಡ್ತಾ ಇದ್ದೇವೆ. ಈ ಒಂದು ಕೆಲಸದಲ್ಲಿ ಭಾಗವಹಿಸಿದಂತ ಎಲ್ಲ ನಾರಾಯಣಗೌಡರ ಅಭಿಮಾನಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದವನ್ನು ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ, ಏನು ನೊಂದವರಿದ್ದಾರೆ, ಬಡವರಿದ್ದಾರೆ, ಅನಾಥರಿದ್ದಾರೆ, ಅವರೆಲ್ಲರೂ ಬಾಳು ಬೆಳಕಾಗಲಿ ಹಸನಾಗ್ಲಿ ಅಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ನಾರಾಯಣಗೌಡರ ಅಭಿಮಾನಿ ಬಂಧುಗಳೇ, ಇವತ್ತು ನಾವೆಲ್ಲ ಇಲ್ಲಿ ಸೇರಿರುವಂತ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ಮಾಜಿ ಸಚಿವರು ಐದು ಖಾತೆಗಳನ್ನ ಸಮರ್ಥವಾಗಿ ನಿರ್ವಹಣೆ ಮಾಡಿರುವಂತ ಒಬ್ಬ ಮಣ್ಣಿನ ರೈತನ ಮಗ ಅಂತ ಹೇಳಿದ್ರೆ ಅವರು ನಮ್ಮ ಕೆ ಆರ್ ಪೇಟೆನಲ್ಲಿ ಹ್ಯಾಟ್ರಿಕ್ ಶಾಸಕರಾಗಿ ಇತಿಹಾಸವನ್ನ ನಿರ್ಮಾಣ ಮಾಡಿದಂತ ನಮ್ಮ ನಾರಾಯಣಗೌಡರು. ಇವತ್ತು ನಮ್ಮ ವಾಸಣ್ಣ ಅವರು ಹೇಳಿದ್ರು, ಇದು ಸಿನಿಮಾ ಟೆಂಟ್ ಅಲ್ಲ, ಇದು ಸಿನಿಮಾ ಸೆಟ್ಟಿಂಗ್ ಅಲ್ಲ, ಇದು ಕರ್ನಾಟಕ ರಾಜ್ಯಕ್ಕೆ ಮಂಜೂರಾದಂತ ಆರು ಆಸ್ಪತ್ರೆಗಳಲ್ಲಿ ಕೆ ಆರ್ ಪೇಟೆ ಪಟ್ಟಣದಲ್ಲಿ ದುಂಡಶೆಟ್ಟಿ ಲಕ್ಷ್ಮಮ್ಮ ತಾಯಿ ಮಕ್ಕಳ ಆಸ್ಪತ್ರೆ ಮೂವತ್ಮೂರು ಕೋಟಿ, ಒಂದು ಎರಡು ಕೋಟಿ ಅಲ್ಲ, ಮೂವತ್ಮೂರು ಕೋಟಿ. ಕೆ ಆರ್ ಪೇಟೆ ತಾಲೂಕಿನ ಎಲ್ಲ ತಾಯಂದಿರು, ಹೆಣ್ಣು ಮಕ್ಕಳು ಮೈಸೂರು, ಬೆಂಗಳೂರು ನಗರಗಳಿಗೆ ಹೋಗಬೇಕಾಗಿಲ್ಲ. ಕೆ ಆರ್ ಪೇಟೆನಲ್ಲೇ ಒಳ್ಳೆ ಸುಸಜ್ಜಿತವಾದಂಥ ಒಳ್ಳೆಯ ಚಿಕಿತ್ಸೆ, ಗುಣಮಟ್ಟದ ಚಿಕಿತ್ಸೆ ಉಚಿತವಾಗಿ ಸಿಗಬೇಕು ಅಂತ ತಾಯಿ ಮಗು ಆಸ್ಪತ್ರೆಯನ್ನ ನಾರಾಯಣಗೌಡರು ನಮ್ಮ ಕೆ ಆರ್ ಪೇಟೆಗೆ ತಂದು ಕೊಟ್ಟಿದ್ದಾರೆ. ಹಾಗೆ ಇವತ್ತು ನಾವು ಕನ್ನಂಬಾಡಿ ಕಟ್ಟೆಯನ್ನ ಕಟ್ಟಿದಂತ ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ನೆನ್ಕೋತೀವಿ ನಾವು. ನಾರಾಯಣಗೌಡರು ಕೆ ಆರ್ ಪೇಟೆನಲ್ಲಿ ಹರಿದು ಹೋಯ್ತಾ ಇದ್ದಂತ ಹೇಮಾವತಿ ನೀರನ್ನ ಬಳಕೆ ಮಾಡಿಕೊಂಡು ಶೀಳ್ನೆರೆ ಹೋಬಳಿಗೆ ಮತ್ತು ಬೂಕನಕೆರೆ ಹೋಬಳಿಯ ಇನ್ನೂರು ಕೆರೆಗಳನ್ನ ತುಂಬಿಸೋದಕ್ಕೆ ಇನ್ನೂರ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏತ ನೀರಾವರಿ ಯೋಜನೆ, ಹಾಗೆ ಗೂಡೆ ಹೊಸಳ್ಳಿಯಿಂದ ಹೇಮಾವತಿ ನದಿಯಿಂದ ಸಂತೆಬಚ್ಚಳ್ಳಿ ಹೋಬಳಿಗೆ ಮತ್ತೆ ನಾಗಮಂಗಲ ತಾಲೂಕಿನ ಕೆಲವು ಗ್ರಾಮಗಳಿಗೆ ಕೆರೆ ಕಟ್ಟೆಗಳನ್ನು ತುಂಬಿಸೋದಕ್ಕೆ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿ, ಹಾಗೆ ಅಕ್ಕಿ ಹೆಬ್ಬಾಳು ಹೋಬಳಿಯ ರಂಗೇನಹಳ್ಳಿ ಬಳಿ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹದಿನೈದು ಕೆರೆಗಳನ್ನು ತುಂಬಿಸೋದಕ್ಕೆ ಏತ ನೀರಾವರಿ ಯೋಜನೆಯನ್ನ ಮಾಡಿಕೊಟ್ಟಂತ ಒಬ್ಬ ಪುಣ್ಯಾತ್ಮ ಮಣ್ಣಿನ ಮಗ ಅಂತ ಹೇಳಿದ್ರೆ ಅದು ನಮ್ಮ ನಾರಾಯಣಗೌಡರು.
ಮುಂದೆ ನಾವೆಲ್ಲ ನೋಡ್ತಾ ಇದೀವಿ, ಇವತ್ತು ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಫೋಟೋವನ್ನ ಹಾಕೊಂಡು ಪೂಜೆ ಮಾಡ್ತೀವಿ ನಾವು, ನಮ್ಮ ಮೈಸೂರು ಮಹಾರಾಜರ ಫೋಟೋನ. ಇವತ್ತು ನಾರಾಯಣಗೌಡರು ನಮಗೆ ಬರಡು ಭೂಮಿಗೆ ನೀರನ್ನು ತಂದು ಕೊಟ್ಟಂತ ಅಭಿನವ ಭಗೀರಥ, ಗಂಗೆಯನ್ನ ಭೂಮಿಗೆ ತಗೊಂಡ್ಬಂದಿರೋದಕ್ಕೆ ಭಗೀರಥ ಯಾವ ರೀತಿ ತಪಸ್ಸನ್ನ ಮಾಡಿದ್ರು ನಾರಾಯಣಗೌಡರು.
ಮಾಡಬೇಕು ಅನ್ನೋದು ಅವರ ಮೂಲ ಉದ್ದೇಶ ಆಗಿತ್ತು. ಪ್ರಥಮವಾಗಿ ಅವರು ಡಾಕ್ಟರ್ ಅಂಬೇಡ್ಕರ್ ಭವನ, ಆಮೇಲೆ ಜಗಜೀವನ್ ರಾಮ್ ಭವನ, ವಾಲ್ಮೀಕಿ ಭವನ ಹಾಗೂ ಕನಕ ಭವನ ಈಗ ನಿರ್ಮಾಣ ಹಂತದಲ್ಲಿದೆ. ಹಾಗೆ ಒಕ್ಕಲಿಗರ ಭವನಕ್ಕೆ ಅವರು ನಿವೇಶನವನ್ನು ಕೂಡ ಮಂಜೂರು ಮಾಡಿದರು. ಆಗಲೇ ಏನು ಈ ತಾಲೂಕಿನಲ್ಲಿ ಎಷ್ಟು ಸಮಾಜಗಳು ಜನಾಂಗಗಳಿದೆ, ಎಲ್ಲ ಜನಾಂಗಕ್ಕೂ ಒಂದು ನಿವೇಶನ ಆಗಬೇಕು ಅಂತೇಳಿ ಇದೇ ಸಾಧುವನಹಳ್ಳಿ ಒಂದು ಎಲ್ಲೆಯಲ್ಲಿ ಅದೊಂದು ಸ್ವಲ್ಪ ಈಗೇನು ಕೋರ್ಟಿಂದ ಸ್ಟೇ ಇದೆ, ಅವ್ರು ಎಲ್ಲರಿಗೂ ಕೂಡ ಮಂಜೂರು ಮಾಡಿದಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಜೊತೆಗೆ ನಮ್ಮ ತಾಲೂಕಿನಲ್ಲಿ ಅವ್ರಿಗೊಂದು ಒಂದು ಹೆಸರಿದೆ, ಆಧು ಆಧುನಿಕ ಭಗೀರಥ ಅಂತ ಹೇಳಿ. ಯಾಕೆಂದರೆ ಈ ತಾಲೂಕಿಗೆ ಮೂರು ಹೋಬಳಿ, ನಮ್ಮ ಕಸ್ಬಾ ಇರ್ಬೋದು, ಕಿಕ್ಕೇರಿ ಇರ್ಬೋದು, ಅಕ್ಕಿಹೆಬ್ಬಾಳು ನೀರಾವರಿ ಪ್ರದೇಶಗಳು. ಆದರೆ ಸಂತೆಬಾಚಹಳ್ಳಿ, ಶೀಳ್ನೆರೆ, ಬೂಕನಕೆರೆ ಮಳೆ ಆಧಾರಿತವಾಗಿದ್ದಂಥ ಮೂರು ಹೋಬಳಿಗೆ ಅವರು ಎರಡು ಲಿಫ್ಟ್ ಇರಿಗೇಷನ್, ಮೇಜರಾಗಿ ಎರಡು ಲಿಫ್ಟ್ ಇರಿಗೇಷನ್ ಕಾರ್ಪೊರೇಷನಿಂದ ಒಂದು ದೊಡ್ಡದಾದಂಥ ಒಂದು ಇದನ್ನು ತಂದು ಸುಮಾರು ಇನ್ನೂರ ಅರವತ್ತೈದು ಕೋಟಿ ವೆಚ್ಚದಲ್ಲಿ ಲಿಫ್ಟ್ ಇರಿಗೇಷನನ್ನು ಎಲ್ಲಿ ಬೂಕನಕೆರೆ ಮತ್ತು ಶೀಳ್ನೆರೆಗೆ ಮಾಡಂತ ಕೊಡುವಂಥ ಕೆಲಸ ಹಾಗೂ ಇನ್ನೂರ ಹನ್ನೆರಡು ಕೋಟಿಯಲ್ಲಿ ಸಂತೆಬಾಚಹಳ್ಳಿಗೆ ಮಾಡಿದಂಥ ಕೆಲಸವನ್ನು ಯಾರು ಕೂಡ ಈ ತಾಲೂಕಲ್ಲಿಗೆ ಹಿಂದೆನೂ ಕೂಡ ಮಾಡೋಕ್ಕಾಗಿರಲಿಲ್ಲ, ಮುಂದೆನೂ ಕೂಡ ಮಾಡ್ತಾರೆ ಅಂತ ನಮಗೂ ಅದು ನಮಗೆ ಮಾಡೋಕ್ಕಾಗಿರ್ಕ ನಮ್ಮ ಯೋಚನೆ ಮಾಡೋದಕ್ಕೂ ಸಾಧ್ಯ ಇಲ್ಲ ಅಂತ ಒಳ್ಳೆ. ಯಾಕೆಂದರೆ ಪ್ರತಿ ಇವತ್ತು ಹೇಗಾಗಿದೆ ಅಂದರೆ ಇಡೀ ತಾಲೂಕಿನಲ್ಲಿ ಎಲ್ಲ ಗ್ರಾಮಗಳಿಗೂ ನೀರಾವರಿಯ ಒಂದು ಸೌಲಭ್ಯವನ್ನು ಒದಗಿಸ್ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದೇ ಈ ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ಇಷ್ಟೊಂದು ಅಭಿಮಾನದಲ್ಲಿ ಅವ್ರು ಸೇರಿರೋ ಕಾರಣ ಆದರೂ ಇಷ್ಟೇ. ಯಾಕೆಂದರೆ ಅವರು ಆಧುನಿಕ ಭಗೀರಥ ಅನ್ನೋದು ಒಂದು ಹೆಸರನ್ನ ತಗೊಂಡಿರೋದ್ರಿಂದ ಅವ್ರೇನು ಸದ್ಯ ನಮ್ಮ ದಯಾನಂದ್ ಅವರು ಫೋನ್ ಮಾಡಿದ್ದಕ್ಕೆ, ಕರೆ ಕೊಟ್ಟಿದ್ದಕ್ಕೇನೆ ಇವತ್ತು ಇಷ್ಟೊಂದು ಜನ ಬಂದು ಇವತ್ತು ಭಾಗವಹಿಸಿರುವಂಥದ್ದು ನಮ್ಮೆಲ್ಲರಿಗೂ ಸಂತೋಷ ಕೊಟ್ಟಿದೆ. ನಾರಾಯಣಗೌಡ್ರಿಗೆ ನಾವು ಫೋನ್ ಮುಖಾಂತರ ಮಾತಾಡ್ಸಾಗ ಅವರು ಸಂತೋಷ ಪಟ್ಟರು. ಮುಂದಿನ ದಿನಗಳಲ್ಲಿ ಅವ್ರಿಗೆ ರಾಜಕೀಯವಾಗಿ ಉಜ್ವಲ ಭವಿಷ್ಯ ಇದೆ, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಎಲ್ಲರೂ ಕೂಡ ಇನ್ನೂ ಹಲವಾರು ನಮ್ಮ ನೀಲಕಂಠಣ್ಣಜಿ ಅವರ ಕಂಟಿನ ಕಂಠದಲ್ಲಿ ಕೇಳಬೇಕು ಅಂದರೆ ಅವ್ರ ಬೇಕಾದ್ರೆ ಅರ್ಧ ಗಂಟೆ ಎಲ್ಲ ಒಂದು ಗಂಟೆ ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಅವ್ರು ಹೇಳ್ತಾರೆ. ಆದರೆ ಇವತ್ತಿನ ದಿನ ಯಾಕೆಂದರೆ ಇನ್ನೂ ಸಮಯವಾಗ್ತಾ ಇದೆ, ಆದ್ದರಿಂದ ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಕೆ ಆರ್ ಪೇಟೆಯಲ್ಲಿ ಅವರು ಉಪಸ್ಥಿತಿ ಇದ್ದೇ ಇದ್ದವರು ಅವರವರು ಎಲ್ಲ ಅಭಿಮಾನಿಗಳನ್ನ, ಅವ್ರ ಸ್ನೇಹಿತರನ್ನ, ಅವ್ರ ಹಿತೈಷಿಗಳನ್ನ ಭೇಟಿ ಆಗ್ತಾ ಇದ್ರು. ಈ ಸರಿ ಆಗ್ತಾ ಇರಲಿಲ್ಲ. ಅದೆಲ್ಲರಿಗೂ ವಿಚಾರ ಗೊತ್ತಿದ್ದಂಥ ಸಂದರ್ಭದಲ್ಲೂ ಕೂಡ ಆ ಒಂದು ಅವ್ರ ಹುಟ್ಟುಹಬ್ಬವನ್ನ ಒಂದು ಸಂಭ್ರಮದ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳಿ ಅವರೆಲ್ಲ ಅಭಿಮಾನಿಗಳು ಸೇರಿ ಇವತ್ತು ಆಚರಣೆ ಮಾಡ್ತಾ ಇರೋದು. ಅದಕ್ಕೆ ಉದಾಹರಣೆ, ಇವತ್ತು ಬೆಳಗ್ಗೆ ಅವರ ನಾರಾಯಣಗೌಡರ ನಿವಾಸದಲ್ಲಿ ಸೇರಿದಂಥ ಒಂದು ಜನಸ್ತೋಮ ನೋಡಿದರೆ ಅದಕ್ಕೊಂದು ಇವತ್ತು ನಮಗೆಲ್ಲರಿಗೂ ಒಂದು ಒಂದು ಅಭಿಪ್ರಾಯ ಬರ್ತದೆ. ಈ ಆ ಜನಸ್ತೋಮ ಸೇರ್ಲಿಕ್ಕಾದ್ರೂ ಕಾರಣ ಏನು ಅಂದರೆ, ಅವರು ಜನಗಳ ಮೇಲೆ ಇಟ್ಟಂಥ ಒಂದು ಪ್ರೀತಿ, ವಿಶ್ವಾಸ, ಜೊತೆಗೆ ಇಡೀ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಇತಿಹಾಸದಲ್ಲಿ ಯಾರೂ ಕೇಳಿರೋದು ಮಾಡದಿರೋಂಥ ಹಲವಾರು ಕಾರ್ಯಕ್ರಮಗಳನ್ನ ಈ ತಾಲೂಕಿಗೆ ತಂದಿದ್ದಾರೆ. ಉದಾಹರಣೆಗೆ ಇಲ್ಲೇ ಜೀವಂತವಾಗಿ ನೋಡಬೇಕು ಅಂದರೆ ಹಿಂದ್ಗಡೆ ತಾಯಿ ಮಗು ಆಸ್ಪತ್ರೆ, ಇದನ್ನು ಅವರು ಭಾಳ ಹೋರಾಟ ಮಾಡಿ, ಯಾಕೆಂದರೆ ಇದೊಂದು ಆಸ್ಪತ್ರೆ ಕೇವಲ ಇಡೀ ಈ ಜಿಲ್ಲೆಗೊಂದು, ಜೊತೆಗೆ ಇಡೀ ಇನ್ನೂರ ಇಪ್ಪತ್ನಾಲ್ಕು ಸ್ಟೇಟ್ ಮಾತ್ರ ಅದು ಮಂಜೂರಾಗಿತ್ತು. ಅದನ್ನು ನಮ್ಮ ತಾಲೂಕಿಗೆ ಬೇಕು, ನಮ್ಮ ಕ್ಷೇತ್ರಕ್ಕೆ ಬೇಕು ಅಂತ ಹೇಳಿ ಹಠ ಹಿಡಿದು ಕ್ಯಾಬಿನೆಟಲ್ಲಿ ಈ ಒಂದು ಆಸ್ಪತ್ರೆನ ತಂದುಕೊಡುವಂಥ ಕೆಲಸವನ್ನು ಮಾನ್ಯ ಸಚಿವರಾದಂಥ ನಾರಾಯಣಗೌಡರು ಮಾಡಿದ್ರು. ಹಾಗೇನೆ ಇದರಿಂದ ಇನ್ನೊಂದು ನೋಡ್ಬೋದು, ಕ್ರೀಡಾಂಗಣನ. ಅದಕ್ಕೆ ಹಲವಾರು ಟೀಕೆ ಟಿಪ್ಪಣಿಗಳೆಲ್ಲ ಮಾಡಿದ್ರು. ಆದರೂ ಕೂಡ ಭಾಳ ಎಲ್ಲರೂ ಸಾರ್ವಜನಿಕವಾಗಿ ಕೇಳಿದ್ರೆ ಯಾರೋ ನಮ್ಮಂಥ ರಾಜಕಾರಣಿಗಳು ಹೇಳ್ಬೋದು, ಹಲವಾರು ಇಂಥ ದೊಡ್ಡ ಕಾರ್ಯಕ್ರಮಗಳು ಮಾಡಿದಾಗ ಅವ್ರಿಗೆ ಒಳ್ಳೆ ಹೆಸರು ಬರ್ತದೆ ಅಂತ ಹೇಳಿ ಹಲವಾರು ಏನಾರು ಒಂದು ಟೀಕೆ ಟಿಪ್ಪಣಿಗಳು ಮಾಡ್ತಾರೆ. ಆದರೆ ಸಾರ್ವಜನಿಕವಾಗಿ ಇವತ್ತು ಆ ಕ್ರೀಡಾಂಗಣ ಆಗಿರೋಂಥದ್ದು ಹಲವಾರು ಸಾರ್ವಜನಿಕವಾಗಿ ನಮ್ಮ ಟೌನಿನ, ಯಾಕೆಂದರೆ ಮೇಂಟೈನ್ ಆಗ್ತಾ ಇಲ್ಲ ಅದನ್ನ, ಯಾಕೆಂದರೆ ಅದನ್ನ ಮೇಂಟೈನ್ ಮಾಡೋ ವಿಚಾರದಲ್ಲಿ ನಾವು ವಿಫಲರಾಗ್ತಾ ಇದ್ದೀವಿ. ಆದರೆ ಆ ಕ್ರೀಡಾಂಗಣ ನಮ್ಮ ತಾಲೂಕಿಗೆ ಬಂದಿರೋಂಥ ವಿಚಾರದಲ್ಲಿ ಸಾರ್ವಜನಿಕವಾಗಿ ಒಂದು ಒಳ್ಳೆ ನಾರಾಯಣಗೌಡರಿಗೆ ಒಳ್ಳೆ ಪ್ರಶಂಸೆ ಇದೆ. ಜೊತೆಗೆ ಏನು ಎಲ್ಲ ಸಮಾಜದವ್ರಿಗೂ ಭವನಗಳು ಮಾಡಬೇಕು ಅನ್ನೋದು ಅವರ ಮೂಲ ಉದ್ದೇಶ ಆಗಿತ್ತು. ಪ್ರಥಮವಾಗಿ ಅವರು ಡಾಕ್ಟರ್ ಅಂಬೇಡ್ಕರ್ ಭವನ, ಆಮೇಲೆ ಜಗಜೀವನ್ ರಾಮ್ ಭವನ, ವಾಲ್ಮೀಕಿ ಭವನ ಹಾಗೂ ಕನಕ ಭವನ ಈಗ ನಿರ್ಮಾಣ ಹಂತದಲ್ಲಿದೆ. ಹಾಗೆ ಒಕ್ಕಲಿಗರ ಭವನಕ್ಕೆ ಅವರು ನಿವೇಶನವನ್ನು ಕೂಡ ಮಂಜೂರು ಮಾಡಿದರು. ಆಗಲೇ ಏನು ಈ ತಾಲೂಕಿನಲ್ಲಿ ಎಷ್ಟು ಸಮಾಜಗಳು ಜನಾಂಗಗಳಿದೆ, ಎಲ್ಲ ಜನಾಂಗಕ್ಕೂ ಒಂದು ನಿವೇಶನ ಹಾಕಬೇಕು ಅಂತೇಳಿ ಇದೇ ಸಾಧುವನಹಳ್ಳಿ.
ಯಾರ್ಯಾರು ನಾವು ನಾರಾಯಣಗೌಡರ ಅಭಿಮಾನಿಗಳು, ಅಧ್ಯಕ್ಷರು ಬೇಳೆಕಾಳು, ಸೊಪ್ಪು, ತರಕಾರಿ ಅಂತ ಹೇಳ್ತಿದ್ರಲ್ಲ, ಆ ಬಡ್ಡಿ ಮಕ್ಳು ಯಾರೂ ಇಲ್ಲ ಇವತ್ತು. ಇಲ್ಲಿರೋರು ನಿಜವಾದ ಕಾರ್ಯಕರ್ತರು, ನಾರಾಯಣಗೌಡರನ್ನ ಪ್ರೀತಿಸ್ತಕ್ಕಂಥವ್ರು, ಗೌರವಿಸ್ತಕ್ಕಂಥವ್ರು, ನಾರಾಯಣಗೌಡರ ಮೇಲೆ ನಿಜವಾದ ಭಕ್ತಿಯನ್ನ, ಪ್ರೀತಿಯನ್ನ ಇಟ್ಕೊಂಡಿರುವಂತ ಎಲ್ಲ ನಿಷ್ಠಾವಂತರಲ್ಲಿ ಸೇರಿರುವಂತವರು. ಇವತ್ತು ನಾರಾಯಣಗೌಡರು ಇಲ್ಲದೆ ಇದ್ರು ಕೂಡ ನಾರಾಯಣಗೌಡರ ಶಕ್ತಿ ಏನು ಅನ್ನೋದು ನಮ್ಮ ತಾಲೂಕಿಗೆ ನಿಮ್ಮ ಮೂಲಕ ಹೋಯ್ತಾ ಇದೆ.
ಕಿಡಿಗೇಡಿಗಳು ಇರ್ತಾರೆ, ಎಲ್ಲೆಲ್ಲೋ ಇರ್ತಾರೆ, ಔಸ್ಕೊಂಡು ನೋಡ್ತಾ ಇರ್ತಾರೆ, ಏನ್ ಮಾಡ್ತಾ ಇರ್ತಾರೆ. ನಾನಿದ್ರೆ ಯಾರೋ ಹೇಳ್ತಾ ಇದ್ರು ಸೋಮನಹಳ್ಳಿ ಮುದುಕಿ ಕಥೆಯ, ಅವ್ರು ಕೋಳಿ ಹೋದ್ರೆ ಮಾತ್ರ ಬೆಳಕರಿತದೆ, ಇಲ್ಲ ಅಂದ್ರೆ ಬೆಳಕರಿಯೋದಿಲ್ಲ ಅಂತ. ಇವತ್ತು ಸೋಮನಹಳ್ಳಿ ಮುದುಕಿ ಇಲ್ಲ ಇಲ್ಲಿ, ಜೊಳ್ಳು ಯಾವೂ ಇಲ್ಲ ಇಲ್ಲಿ. ಆ ಜೊಳ್ಳು ಇಲ್ಲದೆ ಹೋದ್ರೆ ಗಟ್ಟಿ ಬೀಜ ಎಲ್ಲ ಸೇರ್ಕೊಂಡು ಹುಟ್ಟುಹಬ್ಬ ಮಾಡ್ತಾ ಇದ್ದಾವೆ. ಯಾರು ತೋರಿಕೆಗಾಗಿ ನಾರಾಯಣಗೌಡರನ್ನ ಓಲೈಸೋದಕ್ಕೆ ಮಾಡ್ತಾ ಇಲ್ಲ ಯಾರುವೆ. ಕೆ ಆರ್ ಪೇಟೆ ತಾಲೂಕಲ್ಲಿ ಕೈಗೊಂಡಿರುವಂತಹ ಕೆಲಸ ಕಾರ್ಯಗಳು ಸಾವಿರದ ಎಂಟುನೂರು ಕೋಟಿ ರೂಪಾಯಿ. ನಾಯಿಗಳು ಬೊಗಳ್ತವೆ, ಬೊಗಳ್ಳಿ. ಮಾಡಿರುವಂತ ಕೆಲಸಗಳಲ್ಲಿ ಕಾಣ್ತಾ ಇದಾವಲ್ಲ. ತೆರೆದ ಮನ್ಸ್ ಬೇಕು, ತೆರೆದ ಹೃದಯ ಬೇಕು. ಹಳದಿ ಕಣ್ಣಲ್ಲಿ ನೋಡಿದ್ರೆ ಇಡೀ ಲೋಕ ಕಾಮಾಲೆ, ಹಳದಿ ಬಣ್ಣವೇ ಕಾಣೋದು. ನಾರಾಯಣಗೌಡರು ಮಾಡಿರುವಂತ ಕೆಲಸಗಳಿಗೆ, ಅವ್ರು ಮಾಡಿರುವಂತ ಕಟ್ಟಡಗಳು, ಸ್ಮಾರಕಗಳು, ಏತ ನೀರಾವರಿ ಯೋಜನೆಗಳು, ಒಳಾಂಗಣ ಕ್ರೀಡಾಂಗಣ, ಸಬ್ಸ್ಟೇಷನ್ಗಳು, ಇವತ್ತು ಸಿಂಧಘಟ್ಟದಲ್ಲಿ ನೋಡಬೇಕು ಆಸ್ಪತ್ರೆ ಕಟ್ಟಡ, ಬೂಕನಕೆರೆಯಲ್ಲಿ ನೋಡಬೇಕು, ಅಕ್ಕಿ ಹೆಬ್ಬಾಳಲ್ಲಿ ನೋಡಬೇಕು, ಬಸ್ ನಿಲ್ದಾಣಗಳು ನೋಡಬೇಕು, ವಸತಿ ಶಾಲೆಗಳನ್ನ ನೋಡಬೇಕು. ಇವತ್ತು ಕರ್ನಾಟಕ ರಾಜ್ಯಕ್ಕೆ ಎರಡು ವಸತಿ ಶಾಲೆ ಮಂಜೂರಾಗಿದ್ದು, ನವೋದಯ ಮಾದರಿ ಅಲ್ಪಸಂಖ್ಯಾತರ ಶಾಲೆ. ನಾರಾಯಣಗೌಡರು ಅದರಲ್ಲಿ ಎರಡರಲ್ಲಿ ಒಂದನ್ನ ಕೆ ಆರ್ ಪೇಟೆಗೆ ತಗೊಂಡ್ಬಂದ್ರು. ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣ ನಮ್ಮ ಬಡ ಮಕ್ಕಳಿಗೆ ಸಿಗಬೇಕು ಅಂತ ಆದಿಹಳ್ಳಿ ಗುಡ್ಡದ ಮೇಲೆ ಶಾಲೆಯನ್ನ ನೋಡಬಹುದು ನೀವು. ಹಾಗೆ ಜೈನಹಳ್ಳಿನಲ್ಲಿ ಅಂಬೇಡ್ಕರ್ ವಸತಿ ಶಾಲೆ, ಸಾರಂಗಿನಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಶೆಟ್ನಾಯಕನ ಕೊಪ್ಪಲಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಈಗ ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಮಾದಾಪುರದಲ್ಲೂ ಇದೆ ವಸತಿ ಶಾಲೆ. ಇದು ಯಾವುದು ಕೂಡ ಸಿನಿಮಾ ಸೆಟ್ಟಿಂಗ್ ಅಲ್ಲ, ಇವತ್ತು ಹಾಕ್ಬಿಟ್ಟು ನಾಳೆ ಬಿಚ್ಕೊಂಡು ಹೋಗುವಂಥದ್ದಲ್ಲ. ಶಾಶ್ವತವಾಗಿ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಹೆಣ್ಣು ಮಕ್ಕಳು, ತಾಯಂದರ ಆರೋಗ್ಯ ಸಂವರ್ಧನೆಗೆ ನಾರಾಯಣಗೌಡರು ಕೊಟ್ಟಂತ ಕೊಡುಗೆ ಏನಪ್ಪಾ ಅಂದ್ರೆ ಮೂವತ್ಮೂರು ಕೋಟಿ ರೂಪಾಯಿ ವೆಚ್ಚದ ತಾಯಿ ಮಗು ಆಸ್ಪತ್ರೆ. ಇಂಥ ನೂರಾರು ಕೆಲಸಗಳನ್ನ ಮಾಡಿರುವಂತ ನಾರಾಯಣಗೌಡರ ನಾರಾಯಣಗೌಡರು ಇದ್ದಾಗ ಅವರು ಮುಖಸ್ತುತಿ ಮಾಡೋದು, ಹೊಗಳತಕ್ಕಂಥದ್ದು ಸಾಮಾನ್ಯ, ಸರ್ವೇ ಸಾಮಾನ್ಯ. ತೋರಿಸ್ಕೋಬೇಕಲ್ಲ, ನಾವೆಲ್ಲ ಬಂದೇ ಬರ್ತೀವಿ. ಇವತ್ತು ನಾರಾಯಣಗೌಡರು ಇಲ್ಲ ಇಲ್ಲಿ. ಅವರು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಶಿರಡಿ ಸಾಯಿಬಾಬನ ಆಶೀರ್ವಾದವನ್ನು ಪಡೀಲಿಕ್ಕೆ ತೀರ್ಥ ಪ್ರವಾಸವನ್ನು ಕೈಗೊಂಡಿದ್ದಾರೆ. ನಾರಾಯಣಗೌಡರ ಅನುಪಸ್ಥಿತಿನಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ನಾರಾಯಣಗೌಡರ ನಿಜವಾದ ಅಭಿಮಾನಿಗಳು. ಇವ್ರ್ಯಾರು ಜೊಳ್ಳಲ್ಲ, ಎಲ್ಲ ಗಟ್ಟಿ ಗಟ್ಟಿ ಕಾಳುಗಳು. ಬಿತ್ತನೆ ಮಾಡಿದ್ರೆ ಬೆಳೆ ಬೆಳಿಬೇಕು ಅಂತ ಒಳ್ಳೆ ಮನ್ಸನ್ನ ಹೊಂದಿರುವಂತ ಕಾರ್ಯಕರ್ತರು, ಅಭಿಮಾನಿಗಳು, ನಾಯಕರು ಬಂದು ಇವತ್ತು ನಾರಾಯಣಗೌಡರ ಹುಟ್ಟು.
ಸಚಿವರಾಗಿದ್ದಂಥ ನಾರಾಯಣಗೌಡರ ಅಭಿಮಾನಿಗಳು, ಅವರ ಹಿತೈಷಿಗಳು ಹಾಗೂ ಸಾರ್ವಜನಿಕವಾಗಿ ಇವತ್ತು ಎಲ್ಲ ಇವತ್ತು ಬಹಳ ಸಂತೋಷದಿಂದ ಏನು ಮಾನ್ಯ ಮಾಜಿ ಸಚಿವರು ನಮ್ಮೆಲ್ಲರೂ ನಾಯಕರು ಆದಂಥ ನಾರಾಯಣಗೌಡರ ಹುಟ್ಟಿದ ಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾರೆ ಅಂತ ಈ ಒಂದೊಂದು ಸಂದರ್ಭ. ಇವತ್ತು ಹಲವು ಹಲವಾರು ಕಾರಣಗಳಿಂದ, ಪರಿಸ್ಥಿತಿಯ ಒಂದು ಒತ್ತಡದಿಂದ ಇವತ್ತು ಮಾನ್ಯ ಮಾಜಿ ಸಚಿವರಾಗಿದ್ದಂಥ ನಾರಾಯಣಗೌಡರು ನಮ್ಮ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ಲಿಕ್ಕೆ ಆಗ್ತಾ ಇಲ್ಲ, ಆಗಲಿಲ್ಲ. ಅದು ಆಗಲೇ ಹೋದ ವಾರನೇ ಕೂಡ ಅವರು ಹೇಳ್ಬಿಟ್ಟಿದ್ರಿ ಸರಿ ಹುಟ್ಟಿದ ಹಬ್ಬಕ್ಕೆ. ಯಾಕೆಂದರೆ ಯಾವತ್ತು ಹುಟ್ಟಿದಬ್ಬದಲ್ಲಿ ನಮ್ಮ ಕೆ ಆರ್ ಪೇಟೆಯಲ್ಲಿ ಅವರು ಉಪಸ್ಥಿತಿ ಇದ್ದೇ ಇದ್ದವರು. ಅವರವರು ಎಲ್ಲ ಅಭಿಮಾನಿಗಳನ್ನ, ಅವ್ರ ಸ್ನೇಹಿತರನ್ನ, ಅವ್ರ ಹಿತೈಷಿಗಳನ್ನ ಭೇಟಿ ಆಗ್ತಾ ಇದ್ರು. ಸರಿ ಆಗ್ತಾ ಇರಲಿಲ್ಲ. ಅದನ್ನೆಲ್ಲರಿಗೂ ವಿಚಾರ ಗೊತ್ತಿದ್ದಂಥ ಸಂದರ್ಭದಲ್ಲೂ ಕೂಡ ಆ ಒಂದು ಅವ್ರ ಹುಟ್ಟುಹಬ್ಬವನ್ನು ಒಂದು ಸಂಭ್ರಮದ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳಿ ಅವರೆಲ್ಲ ಅಭಿಮಾನಿಗಳು ಸೇರಿ ಇವತ್ತು ಆಚರಣೆ ಮಾಡ್ತಾ ಇರೋದು. ಅದಕ್ಕೆ ಉದಾಹರಣೆ, ಇವತ್ತು ಬೆಳಗ್ಗೆ ಅವರ ನಾರಾಯಣಗೌಡರ ನಿವಾಸದಲ್ಲಿ ಸೇರಿದಂಥ ಒಂದು ಜನಸ್ತೋಮ ನೋಡಿದರೆ ಅದಕ್ಕೊಂದು ಇವತ್ತು ನಮಗೆಲ್ಲರಿಗೂ ಒಂದು ಒಂದು ಅಭಿಪ್ರಾಯ ಬರ್ತದೆ. ಈ ಆ ಜನಸ್ತೋಮ ಸೇರ್ಲಿಕ್ಕಾದ್ರೂ ಕಾರಣ ಏನು ಅಂದರೆ ಅವರು ಜನಗಳ ಮೇಲೆ ಇಟ್ಟಂಥ ಒಂದು ಪ್ರೀತಿ, ವಿಶ್ವಾಸ, ಜೊತೆಗೆ ಇಡೀ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಇತಿಹಾಸದಲ್ಲಿ ಯಾರೋ ಕೇಳಿರೋದು ಮಾಡದಿರೋಂಥ ಹಲವಾರು ಕಾರ್ಯಕ್ರಮಗಳನ್ನ ಈ ತಾಲೂಕಿಗೆ ತಂದಿದ್ದಾರೆ. ಉದಾಹರಣೆಗೆ ಇಲ್ಲೇ ಜೀವಂತವಾಗಿ ನೋಡಬೇಕು ಅಂದರೆ ಹಿಂದ್ಗಡೆ ತಾಯಿ ಮಗು ಆಸ್ಪತ್ರೆ, ಇದನ್ನು ಅವರು ಭಾಳ ಹೋರಾಟ ಮಾಡಿ, ಯಾಕೆಂದರೆ ಇದೊಂದು ಆಸ್ಪತ್ರೆ ಕೇವಲ ಇಡೀ ಜಿಲ್ಲೆಗೊಂದು, ಜೊತೆಗೆ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಆರು ಕ್ಷೇತ್ರಗಳಿಗೆ ಮಾತ್ರ ಅದು ಮಂಜೂರಾಗಿತ್ತು. ಅದನ್ನು ನಮ್ಮ ತಾಲೂಕಿಗೆ ಬೇಕು, ನಮ್ಮ ಕ್ಷೇತ್ರಕ್ಕೆ ಬೇಕು ಅಂತ ಹೇಳಿ ಹಠ ಹಿಡಿದು ಕ್ಯಾಬಿನೆಟಲ್ಲಿ ಈ ಒಂದು ಆಸ್ಪತ್ರೆಯನ್ನು ತಂದುಕೊಡುವಂಥ ಕೆಲಸವನ್ನು ಮಾನ್ಯ ಸಚಿವರಾದಂಥ ನಾರಾಯಣಗೌಡರು ಮಾಡಿದ್ರು. ಹಾಗೇನೆ ಇದರಿಂದ ಇನ್ನೊಂದು ನೋಡ್ಬೋದು, ಕ್ರೀಡಾಂಗಣನ. ಅದಕ್ಕೆ ಹಲವಾರು ಟೀಕೆ ಟಿಪ್ಪಣಿಗಳೆಲ್ಲ ಮಾಡಿದ್ರು. ಆದರೂ ಕೂಡ ಭಾಳ ಎಲ್ಲರೂ ಸಾರ್ವಜನಿಕವಾಗಿ ಕೇಳಿದ್ರೆ ಯಾರೋ ನಮ್ಮಂಥ ರಾಜಕಾರಣಿಗಳು ಹೇಳ್ಬೋದು, ಹಲವಾರು ಇಂಥ ದೊಡ್ಡ ಕಾರ್ಯಕ್ರಮಗಳು ಮಾಡಿದಾಗ ಅವ್ರಿಗೆ ಒಳ್ಳೆ ಹೆಸರು ಬರ್ತದೆ ಅಂತ ಹೇಳಿ ಹಲವಾರು ಏನಾರು ಒಂದು ಟೀಕೆ ಟಿಪ್ಪಣಿಗಳು ಮಾಡ್ತಾರೆ. ಆದರೆ ಸಾರ್ವಜನಿಕವಾಗಿ ಇವತ್ತು ಆ ಕ್ರೀಡಾಂಗಣ ಆಗಿರೋಂಥದ್ದು ಹಲವಾರು ಸಾರ್ವಜನಿಕವಾಗಿ ನಮ್ಮ ಟೌನಲ್ಲಿ, ಯಾಕೆಂದರೆ ಮೇಂಟೈನ್ ಆಗ್ತಾ ಇಲ್ಲ. ಅದನ್ನ ಯಾಕೆಂದರೆ ಅದನ್ನ ಮೇಂಟೈನ್ ಮಾಡೋ ವಿಚಾರದಲ್ಲಿ ನಾವು ವಿಫಲರಾಗ್ತಾ ಇದ್ದೀವಿ. ಆದರೆ ಆ ಕ್ರೀಡಾಂಗಣ ನಮ್ಮ ತಾಲೂಕಿಗೆ ಬಂದಿರೋಂಥ ವಿಚಾರದಲ್ಲಿ.
ಇವತ್ತು ನಾರಾಯಣಗೌಡರು ಹುಟ್ಟಿದಬ್ಬ. ಈ ಹುಟ್ಟಿದಬ್ಬದಲ್ಲಿ ಒಂದು ವಾರದಲ್ಲಿ ನಾರಾಯಣಗೌಡರು ಮತ್ತೆ ದಯಾನಂದು ನಾವೆಲ್ಲ ಚರ್ಚೆ ಮಾಡುವಾಗ ನಾರಾಯಣಗೌಡರು ಹೇಗೆ ಮಾಡೋದು ಈ ವರ್ಷ ಹುಟ್ಟಿದಬ್ಬನ ಅಂತ ಕೇಳುವಾಗ ಆ ಸಂದರ್ಭದಲ್ಲಿ, ಸರ್ ಈ ವರ್ಷ ನಾವು ಕಾರ್ಯಕರ್ತರೇ ನೋಡೋಣ, ನಾವೆಲ್ಲ ಸೇರ್ಕೊಂಡು ಮಾಡ್ತೀವಿ, ನಿಮಗೆ ಆಶೀರ್ವಾದ ಮಾಡೋ ಜನಕ್ಕೆ ನೀವು ನೀವು ಇವತ್ತು ದೇವಸ್ಥಾನಗಳಿಗೆ ಹೋಗಿ ಈ ತಾಲೂಕಿನ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳಿ, ನಾವು ಸಹ ಇಲ್ಲಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊತೀವಿ ಅಂತ ಒಂದು ಸಣ್ಣ ಸಲಹೆಯ ಮೇರೆಗೆ ಅವರು ಇವತ್ತು ದೇವಸ್ಥಾನದಲ್ಲಿ ಹೋಗಿ ನಮ್ಮ ತಾಲೂಕಿನ ಜನತೆಗೆ ಇಂಥ ದಿವಸ ನನ್ನನ್ನು ಧರೆಗೆ ಹಾಕಿದಿ ತಾಯಿ ದೇವರೇ, ನನ್ನ ತಾಲೂಕಿನ ಜನತೆಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳಕ್ ಹೋಗ್ತಾ ಇದ್ದೀನಿ ಅಂತ ನಮ್ಮ ಕೈಲಿ ಹೇಳ್ಬಿಟ್ಟು ಹೋಗಿರೋದ್ರಿಂದ ಈ ವರ್ಷ ಸರಳವಾಗಿ ನಾವೇ ಆಚರಣೆ ಮಾಡಿದ್ದೀವಿ. ಆದರೂ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ, ನಾರಾಯಣಗೌಡರಿಗೆ ಶುಭ ಕೋರ್ತಾ ಇದ್ದಾರೆ. ಮುಂದಿನ ಸಲ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಿ ಇನ್ನೂ ದೊಡ್ಡದಾಗಿ ಹುಟ್ಟುಹಬ್ಬನ ನಾವೆಲ್ಲ ಸೇರಿ ಮತ್ತೆ ನಾರಾಯಣಗೌಡರು ಸೇರಿ ಆಚರಣೆ ಮಾಡೋಣ ಅಂತ ಹೇಳ್ತಾ ಅವ್ರಿಗೆ ಈ ಈ ವರ್ಷ.
ಎಲ್ಲ ಬರೀ ಪೋಚ್ ಕೊಡಕ್ ಬರ್ತಾರೆ ಅಷ್ಟೇ. ಏನ್ ಅವ್ರ ಮನೆಯಿಂದ ತಂದು ಕೊಡೋಣಂಗ ಅಂತಲ್ಲ. ಇರ್ರಿ ಇರ್ರಿ, ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ, ಆಮೇಲೆ ಕೊಡ್ರಿ, ಅಲ್ಲೇ ಇರ್ರಿ.
ಅವ್ರ ಕರೆಕ್ಟ್ ಕಾಣಲಿ ಬಿಡಿ.
ವಾಸಣ ಬಂದ್ಬಿಡ
ಇವತ್ತು ನಾರಾಯಣಗೌಡರ ಹುಟ್ಟುಹಬ್ಬ.
ಹುಟ್ಟುಹಬ್ಬ ಇವತ್ತು ಅರವತ್ಮೂರನೇ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬ ಪ್ರಯುಕ್ತ ಎಲ್ಲ ರೋಗಿಗಳು ಬೇಗ ಹುಷಾರಾಗ್ಲಿ, ಅವರು ಬೇಗ ಹುಷಾರಾಗಿ ಅವ್ರ ಮನೆಗೆ ಹೋಗ್ಲಿ ಅಂತ ಹೇಳಿ ನಾರಾಯಣಗೌಡರು ಹುಟ್ಟುಹಬ್ಬದ ಪರವಾಗಿ ಇವತ್ತು ಹಣ್ಣು ಹಂಪಲುಗಳನ್ನ ಕೊಡ್ತಾ ಇದ್ದೀವಿ.
ಅಣ್ಣ, ಅಲ್ಲಿಗೆ ಬೇಡ.